ಸರ್ ಇದು ಸ್ಪಿರಿಟ್ ಸರ್ ಅಕ್ಷಯ್ ನಿಂದು ಪ್ರಾಪರ್ ಹುಬ್ಳಿ ನಿನ್ನ ಏ ನಿನ್ನ ಅಭಿಷೇಕ ಏನೇನು ಅಮೋಗ ಕೃಷ್ಣ ಸರ್ ಹಾಂ ಕೃಷ್ಣ ಬಾಂಡಿಗೆ ಕೃಷ್ಣ ಬಾಂಡಿಗೆ ಏನು ನಿಮ್ಮ ಹೆಸರು ಏನು ನಾಗರಾಜ್ ನಾಗರಾಜ್ ಸರ್ ಅವೆಲ್ಲ ಇಂಪೀರಿಯಲ್ ಬ್ಲೂದು ಫ್ರಂಟ್ ಸ್ಟಿಕರ್ ಸರ್ ಇದು ಇಂಪೀರಿಯಲ್ ಬ್ಲೂ ಇಂಪೀರಿಯಲ್ ಬ್ಲೂ ಸರ್ ಮತ್ತು ಇದು ಬ್ಯಾಕ್ಸ್ ಇದು ಫ್ರಂಟ್ ಸೈಡ್ ಸರ್ ಬಾಟಲ್ ಫ್ರಂಟ್ ಸೈಡ್ ಸ್ಟಿಕರ್ ಸರ್ ಇದು ಇದು ಬ್ಯಾಕ್ ಸೈಡ್ ರೇಟ್ ಇರೋದು ಕರ್ನಾಟಕ ರಾಜ್ಯದಲ್ಲಿ ಮಾರಾಟ ಒಂದು ಬಾಟ್ಲು ಸೈಬ್ರಿಗೆ ಇಲ್ಲಿ ಇಲ್ಲಿ ಬಾ ಎದ್ಬೇಕು ಬಾ ಎದ್

ಇದು ಐ ಬಿ ಎಸ್ಗೆ ಇದು ಇದರೊಳಗೆ ಈಗ ಫಿಲ್ ಮಾಡ್ಯಾರ ಸರ್ ಈಗ ಡೂಪ್ಲಿಕೇಟ್ ಸ್ಪಿರಿಟ್ ಸರ್ ಇದನ್ನ ಇದನ್ನ ಈಗ ಪ್ಯಾಕ್ ಮಾಡ್ತಾನೆ ಸರ್ ಏ ಮಾಡೋ ಇದನ್ನು ಪ್ಯಾಕ್ ಮಾಡಿ ಸೈಬರ್ ತೋರಿಸಲಿ ಅದನ್ನು ಅದು ಬೂತ್ಸ್ ಅಷ್ಟೇ ಹಾಕ್ಬೇಕನ್ನೋದು ಟೋಟಲ್ ಟೈಟ್ ಬಿಗಂಗಿಲ್ಲ ಅದನ್ನು ಸುಮ್ಮನೆ ಸರ್ ಅದನ್ನು ಸುತ್ತಿಗೆ ತೊಗೊಂಡು ಲಾಕರ್ ಏನಿರ್ತೈತೆ ಸರ್ ಅದನ್ನು ಹಂಗೆ ಬಡಿತೈತೆ ಸರ್ ಅದನ್ನು ಆಯ್ತಾ ಕೊಡಿಲಿ ಸರ್ ಅದು ಕಂಪ್ಲೀಟ್ ಲಾಕ್ ಆಯ್ತು ಸರ್ ಅದು ಬಾಕ್ಸ್ ಹಾ ಸರ್

মার মতর টামেবডব। মাεί� kell ಈ ದಿನ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ರೇಂಜ್ ದಿವಸ ಶಿಂದಿ ತಾಲೂಕು ಬಿಜಾಪುರ ಜಿಲ್ಲಾ ಶಿಂದಿ ತಾಲೂಕಿನ ಒಂದು ಎರಡು ಮೂರು ಕಿಲೋಮೀಟರ್ ಅಂತರದಲ್ಲಿ ಒಂದು ಗದ್ದೆಯಲ್ಲಿ ಜಮೀನಿನಲ್ಲಿ ನಕಲಿ ಮದ್ಯ ತಯಾರಿಕೆಯ ಮಾಹಿತಿ ನಕಲಿ ಮದ್ಯ ತಯಾರಿಕೆ ಕಂಡು ದಾಳಿ ಮಾಡಿ ಅರವತ್ತೈದು ಪರಟಿನ್ ಬೆಟ್ಟಿಗೆಗಳು ಸುಮಾರು ಒಂದು ಐದುನೂರು ಲೀಟ್ರ್ ಐದುನೂರು ಲೀಟ್ರ್ ಅಷ್ಟು ಸುಮಾರು ಒಂದು ಮೂರು ಸಾವಿರ ಬಾಟ್ಲು ಒನ್ ಏಯ್ಟಿ ಎಮ್ ಎಲ್ಲ ಮ್ಯಾಕ್ಡೊನಲ್ ನಂಬರ್ ಒನ್ ಮತ್ತು ಇಂಪೀರಿಯಲ್ ಬ್ಲೂ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು ಅಡೇಸಿವ್ ಲೇಬಲ್ ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರ್ ಅಲ್ಕೋಮೀಟ್ರ್ ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಮೆಲ್ಲು ಸ್ಪಿರಿಟು ನೂರ ಐವತ್ತು ಲೀಟ್ರ್ ಸ್ಪಿರಿಟ್ ಈಗಾಗಲೇ ಉಳಿದಿರೋಂಥದ್ದು ಆಲ್ರೆಡಿ ಮಾಡಿರ್ಬೋದು ಒಂದು ಐದುನೂರು ಲೀಟ್ರು ಇದೆಲ್ಲವೂ ಲ್ಯಾಂಡ್ ಆಗಿ ಆರು ಜನ ಆರೋಪ ಒಬ್ಬರು ಇದೇ ಜಮೀನು ಇದ್ದಂಥವ್ರು ಮತ್ತು ಐದು ಜನ ಹೊರಗಿನವರು ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ ಅವ್ರು ಆರು ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು ಇ ಐ ಬಿ ಸಬ್ ಡಿವಿಷನ್ ಎಲ್ಲ ಡಿಸ್ಟಿಕ್ಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ವಿಶೇಷವಾಗಿ ಶಿವಾನಂದ್ ಹೂಗಾರ ಈ ತಂಡದಲ್ಲಿ ನೇತೃತ್ವ ವಹಿಸಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಏನು ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು ಹತ್ತು ಲಕ್ಷ ಇವರಿಗೆಲ್ಲ ಆಗುವಂಥದ್ದು ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲೇಘನೀಯವಾದದ್ದು ಮತ್ತು ತುಂಬ ನನಗೆ ಭಾಳ ಹ್ಯಾಪಿ ಅನ್ನಿಸ್ತದೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರನ್ನ ನಾನು ತುಂಬ ಹೃದಯದಿಂದ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ ಅಂತ ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ ಇದೆಲ್ಲ ನಕಲಿ ಮಧ್ಯ ನೋಡಿಬಿಟ್ರೆ ಇದು ಬಹಳ ಇದೊಂದು ಜಾಲನ ಇದೆ ಈ ಜಾಲವನ್ನು ಭೇದಿಸಬೇಕು ಮುಂದೆ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚಬೇಕನ್ನೋದು ನಮ್ಮ ಉದ್ದೇಶ